hi hello uh, welcome to prerak patashala uh, if you are watching this video in different timings good morning good afternoon and good evening sorry for the inconvenience of uploading videos because uh, due to some issues i didn't have the time to upload these videos so please excuse me so in this session we are going to start a new topic that is what do all assets and all bases have in common you have uh, activity and in that activity you have to set up a circuit with two nails a bulb battery and a beaker pour dilute hcl or dilute h2so4 the bulb glows this shows that acid conduct electricity due to ions try glucose or alcohol solution the bulb does not glow they do not form ions ಸೊ ಅಗೇನ್ ವಾಟ್ ಈಸ್ ದ ಕನ್ಕ್ಲೂಷನ್ ಆಲ್ ಆ್ಯಸಿಡ್ ರಿಲೀಸಸ್ ಎಚ್ ಪ್ಲಸ್ ಅಯಾನ್ಸ್ ಇನ್ ವಾಟರ್ ದೀಸ್ ಎಚ್ ಪ್ಲಸ್ ಅಯಾನ್ಸ್ ಆರ್ ರೆಸ್ಪಾನ್ಸಿಬಲ್ ಫಾರ್ ಆ್ಯಸಿಡಿಕ್ ಪ್ರಾಪರ್ಟೀಸ್ ಓಕೆ ದಿಸ್ ಈಸ್ ದ ಎಕ್ಸ್ಪೆರಿಮೆಂಟ್ ಸೆಟ್ ಅಪ್ ಯುವ ಗಿವನ್ ಇನ್ ಯುವರ್ ಟೆಕ್ಸ್ಟ್ ಬುಕ್ ಸೊ ವಾಟ್ ವಿ ಹ್ಯಾವ್ ಟು ಡೂ ಈಸ್ ಅಗೇನ್ ನಾವೇನೇನಿದ್ರೆ ಮಾಡ್ಬೇಕಂತಂದ್ರೆ ಮೇನ್ ಆಗಿ ಈ ಬಲ್ಬ್ ಆ್ಯಂಡ್ ಎಲೆಕ್ಟ್ರಿಸಿಟಿ ಯೂಸ್ ಮಾಡ್ಕೋಬೇಕು ಸೊ ಈ ಒಂದು ಬೀಕರ್ ಒಳಗಡೆ ಏನ್ ಮಾಡ್ಬೇಕಂದ್ರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಆಸಿಡ್ಸ್ ನಾವು ಆಡ್ ಮಾಡಬೇಕು ಸೊ ಆಸಿಡ್ಸ್ನ ಆಡ್ ಮಾಡಿದಾಗ ಏನಾಗುತ್ತಾ ವಾಟರ್ ಒಳಗಡೆ ಓಕೆ ಅಥವಾ ಲೈಕ್ ಈ ಆಸಿಡ್ ನ ಇದ್ರೊಳಗಡೆ ಆಡ್ ಮಾಡಿದಾಗ ಈ ಬಲ್ಬ್ ಗ್ಲೋ ಆಗುತ್ತೆ ಸೊ ಬಲ್ಬ್ ಗ್ಲೋ ಯಾವಾಗುತ್ತಾ ಸೊ ಆಲ್ರೆಡಿ ಗೊತ್ತೈತೆ ಕರೆಂಟ್ ಅಂದ್ರೆ ಅಥವಾ ಎಲೆಕ್ಟ್ರಿಸಿಟಿ ಅಂದ್ರೆ ಫ್ಲೋ ಆಫ್ ಎಲೆಕ್ಟ್ರಾನ್ ಎಲೆಕ್ಟ್ರಿಕ್ ಚಾರ್ಜ್ ಓಕೆ ಸೊ ಈ ಎಲೆಕ್ಟ್ರಿಕ್ ಚಾರ್ಜ್ ಯಾವುದು ಸೊ ಈ ಎಲೆಕ್ಟ್ರಾನ್ಸ್ ಎಲ್ಲಿಂದ ಬರ್ತಾವ ಸೊ ನಾರ್ಮಲಿ ಎಕ್ಸಾಂಪಲ್ಸ್ ಆಫ್ ಅಯೋನ್ಸ್ ಇನ್ ಆಸಿಡ್ಸ್ ನೋಡಬೇಕಾದ್ರೆ ಎಚ್ ಎಲ್ ಎಚ್ ಪ್ಲಸ್ ಸಿ ಎಲ್ ಮೈನಸ್ ಇವಾಗ ಇಲ್ಲಿ ಎಚ್ ಪ್ಲಸ್ ಅಂತ ಕನ್ಸಿಡರ್ ಮಾಡಿದಾಗ ಈ ಎಲೆಕ್ಟ್ರಾನ್ ಒಂದು ಇರುತ್ತೆ ಅಗೇನ್ ಈ ತರ ಪ್ರತಿಯೊಂದ್ರಾಗೂ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಆಸಿಡ್ ನ ಟ್ರೈ ಮಾಡಿದಾಗ ಏನ್ ಆಗುತ್ತೆ ಅಂದ್ರೆ ಈ ಬಲ್ಬ್ ಗ್ಲೋ ಆಗುತ್ತ ಸೊ ಬಲ್ಬ್ ಗ್ಲೋ ಆಗುತ್ತ ಅಂತ ಅನ್ಸಿದ್ರ ದ್ಯಾಟ್ ಮೀನ್ಸ್ ಕನ್ಕ್ಲೂಷನ್ ಏನತ್ತಂದ್ರೆ ಅಯೋನ್ಸ್ ರಿಲೀಸ್ ಮಾಡುತ್ತಾ ಸೊ ಅಯೋನ್ಸ್ ರಿಲೀಸ್ ಮಾಡಿದಾಗ ಏನಾಗುತ್ತ ಎಲೆಕ್ಟ್ರಾನ್ಸ್ ಫಾರ್ಮ್ ಆಗುತ್ತೆ ಸೊ ಎಲೆಕ್ಟ್ರಾನ್ಸ್ ಫಾರ್ಮ್ ಆದಾಗ ಈ ಎಲೆಕ್ಟ್ರಾನ್ಸ್ ಇಂದ ಏನಾಗುತ್ತೆ ಈ ಬಲ್ಬ್ ಆಗುತ್ತಾ ಸೊ ಕನ್ಕ್ಲೂಷನ್ ನೋಡಬೇಕಾದ್ರೆ ಆಲ್ ಆ್ಯಸಿಡ್ ಶೋ ಸಿಮಿಲರ್ ಕೆಮಿಕಲ್ ಪ್ರಾಪರ್ಟೀಸ್ ಬಿಕಾಸ್ ದೇ ಪ್ರೊಡ್ಯೂಸ್ ಹೈಡ್ರೋಜನ್ ಅಯಾನ್ಸ್ ದಟ್ ಈಸ್ ಎಚ್ ಪ್ಲಸ್ ಇನ್ ವಾಟರ್ ಸೊ ಈ ಒಂದು ನಾರ್ಮಲ್ ಆಗಿ ವಾಟ್ ಡು ಆಲ್ ಆ್ಯಸಿಡ್ಸ್ ಆ್ಯಂಡ್ ಆಲ್ ಬಿಸ್ ಹ್ಯಾವ್ ಇನ್ ಕಾಮನ್ ಫಸ್ಟ್ ಪಾರ್ಟ್ ಒಳಗಡೆ ನೋಡ್ಬೇಕಾದ್ರೆ ಆ್ಯಸಿಡ್ಸ್ ಎಲ್ಲ ಒಂದು ಆಸಿಡ್ಸ್ದಾಗ ಏನಿರುತ್ತ ಕಾಮನ್ ಪ್ರಾಪರ್ಟಿ ಯಾವುದಂದ್ರೆ ದೇ ಹ್ಯಾವ್ H plus ions, they have H plus ions. So, similarly, now bases the trimoderapoda. So, note if you repeat the same activity with bases like NaOH or calcium hydroxide, you will find bases also conduct electricity. This is because they release OH minus ions in solution. Conclusion: for bases, all bases release hydroxide ions in a solution, and these OH minus ions are responsible for. ಬೇಸಿಕ್ ಪ್ರಾಪರ್ಟೀಸ್ ಓಕೆ ಸೊ ಅಗೇನ್ ಇದ್ರೊಳಗಡೆ ನಾವು ಏನಾದರೂ ಬೇಸ್ ಆ್ಯಡ್ ಮಾಡಿದಾಗ ಸೊ ಏನಾಗುತ್ತಾ ಅಗೇನ್ ದೇ ರಿಲೀಸ್ ಎಲೆಕ್ಟ್ರಾನ್ಸ್ ಆರ್ ದೇ ಪ್ರೊಡ್ಯೂಸ್ ಅಯಾನ್ಸ್ ಈ ಥರ ಪ್ರೊಡ್ಯೂಸ್ ಮಾಡಿದಾಗ ಏನಾಗುತ್ತೆ ಅಗೇನ್ ಈ ಬಲ್ಬ್ ಗ್ಲೋ ಆಗುತ್ತೆ ಸೊ ಇಲ್ಲಿ ಒಂದು ಕ್ವಶನ್ ಕ್ವಶನ್ ಮೇನ್ ಅಂದರೆ ಗ್ಲುಕೋಸ್ ಆರ್ ಅಲ್ಕೋಹಾಲ್ ಸೊಲ್ಯೂಷನ್ ಬಲ್ಬ್ ಗ್ಲೋ ಆಗಂಗಿಲ್ಲ ಸೊ ದಿಸ್ ಮೀನ್ಸ್ ಓಕೆ ಸೊ ಯಾವುದೋ ಒಂದು ಸೊಲ್ಯೂಷನ್ ಏನಾದರೂ ಇವಾಗ ನಾರ್ಮಲ್ ಆಗಿ ವಾಟರ್ನಾಗ ಏನಾದ್ರೂ ನಾವು ಬಲ್ಬ್ ಇಟ್ಟರೆ ಬಲ್ಬ್ ಗ್ಲೋಗಲ್ಲ ಯಾಕೆ ಗ್ಲೋ ಆಗಂಗಿಲ್ಲ ಬಿಕಾಸ್ ಇಟ್ ಇಸ್ ನ್ಯೂಟ್ರಲ್ ಓಕೆ ಈ ಒಂದು ಇಟ್ ಕ್ಯಾನ್ ಕಂಡಕ್ಟ್ ಎಲೆಕ್ಟ್ರಿಸಿಟಿ ಬಟ್ ಇಟ್ ದ ಬಲ್ಬ್ ಡಸ್ ನಾಟ್ ಗ್ಲೋ ಎದ್ ಗ್ಲೋಗಲ್ ಅಂದ್ರೆ ವಾಟರ್ ಒಳಗಡೆ ಎಚ್ ಪ್ಲಸ್ ಐವನ್ಸ್ ಪ್ರೊಡ್ಯೂಸ್ ಆಗಂಗಿಲ್ಲ ಸಿಮಿಲರ್ಲಿ ನಾವು ಶುಗರ್ ವಾಟರ್ ವಾಟರ್ ಒಳಗಡೆ ಶುಗರ್ ಹಾಕ್ರಿ ಶುಗರ್ ಹಾಕಿದಾಗ ಏನಾದರೂ ಪ್ರೊಡ್ಯೂಸ್ ಆಗುತ್ತೆ ಆಗಂಗಿಲ್ಲ ಯಾಕಂದ್ರೆ ಬಿಕಾಸ್ ಇಟ್ ಇಸ್ ನ್ಯೂಟ್ರಲ್ ಅಗೇನ್ ಆಲ್ಕೋಹಾಲ್ ಸೊಲ್ಯೂಷನ್ ಆಗಿರ್ಬೋದು ಬೇರೆ ಯಾವುದೇ ತರ ತಗೊಳ್ಳಿ ಸೊ ಇನ್ ಕೇಸ್ ಏನಾದರೂ ಅದು ನ್ಯೂಟ್ರಲ್ ಇತ್ತು ಅಂತಂದ್ರೆ ಅದು ಏನಾಗುತ್ತೆ ಬಲ್ಬ್ ಗ್ಲೋ ಆಗಲ್ಲ ಬಿಕಾಸ್ ದೇ ಡೂ ನಾಟ್ ರಿಲೀಸ್ ಎಚ್ ಪ್ಲಸ್ ಅಯೋನ್ಸ್ ಆರ್ ಓ ಎಚ್ ಮೈನಸ್ ಅಯನ್ಸ್ ಇನ್ ಎನಿ ಕೇಸ್ ಎಚ್ ಪ್ಲಸ್ ಅಥವಾ ಓ ಎಚ್ ಮೈನಸ್ ಅಯೋನ್ಸ್ ಏನಾದರೂ ರಿಲೀಸ್ ಮಾಡಿದ್ರೆ ಬಲ್ಬ್ ಗ್ಲೋ ಆಗುತ್ತೆ ಸೊ ಇನ್ ಕೇಸ್ ಬಲ್ಬ್ ಗ್ಲೋ ಆಗಿಲ್ಲ ಅಂತ ಅಂದ್ರೆ ಅರ್ಥ ಏನು ಅವು ರಿಲೀಸ್ ಮಾಡಂಗಿಲ್ಲ ಓಕೆ ಸೊ ಏನಿದ್ರ ಕನ್ಕ್ಲೂಷನ್ ನಾರ್ಮಲ್ ಆಗಿ ಫಸ್ಟ್ ವಾಟ್ ಡೂ ಆಲ್ ಬೇಸಿಸ್ ಹ್ಯಾವ್ ಇನ್ ಕಾಮನ್ ಆಲ್ ಆಸಿಡ್ಸ್ ಹ್ಯಾವ್ ಎಚ್ ಪ್ಲಸ್ ಅಯೋನ್ಸ್ ಇನ್ ಕಾಮನ್ ಆ್ಯಂಡ್ ಆಲ್ ಬೇಸಿಸ್ ಹ್ಯಾವ್ ಓ ಎಚ್ ಮೈನಸ್ ಅಯೋನ್ಸ್ ಇನ್ ಕಾಮನ್ ಆಸಿಡಿಕ್ ಆರ್ ಬೇಸಿಕ್ ಬಿಹೇವಿಯರ್ ಆಫ್ ಅ ಸಬ್ಸ್ಟೆನ್ಸ್ ಈಸ್ ಡ್ಯೂ ಟು ದೀಸ್ ಅಯೋನ್ಸ್ ಪ್ರೆಸೆಂಟ್ ಇನ್ ಅಕ್ವೇಸ್ ಸೊಲ್ಯೂಷನ್ ನಾನು ನಿಮ್ಗೆ ಹೇಳಿದ್ದೆ ಈ ಒಂದು ಚಾಪ್ಟರ್ ಮೇನ್ ಆಗಿ ಎದುರ ಮೇಲ್ಗಡೆ ಇರುತ್ತೆ ಅಂದ್ರೆ ಎಚ್ ಪ್ಲಸ್ ಅಯೋನ್ಸ್ ಆ್ಯಂಡ್ ಓ ಎಚ್ ಮೈನಸ್ ಅಯೋನ್ಸ್ ಮೇಲ್ಗಡೆ ಐತಿ ಸೊ ಎಚ್ ಪ್ಲಸ್ ಅಯೋನ್ಸ್ ಮೀನ್ಸ್ ಪ್ಲೀಸ್ ನೆನಪಿಟ್ಕೊಂಡ್ಬಿಟ್ರಿ ಎಚ್ ಪ್ಲಸ್ ಅಯೋನ್ಸ್ ಅಂದ್ರೆ ಆಸಿಡ್ ಓ ಎಚ್ ಮೈನಸ್ ಅಂದ್ರೆ ಬೇಸಿಸ OH minus I then H plus is acidic and basic behavior then activity 2.9 take about 1 gram of solid NaCl in a clean and dry test tube and set up apparatus as shown in figure 2.4 so this is the figure 2.4 then add some concentrated sulfuric acid to the test tube what do you observe is there any gas coming out of the delivery tube the gas ಟಚ್ ದ ಗ್ಯಾಸ್ ಇವಾರ್ಡ್ ಸಕ್ಸಸ್ಫುಲಿ ವಿತ್ ಅಡ ಡ್ರೈ ಆ್ಯಂಡ್ ವೆಟ್ ಬ್ಲೂ ಲಿಟ್ಮಸ್ ಪೇಪರ್ ಇನ್ ವಿಚ್ ಕೇಸ್ ಡಸ್ ದ ಲಿಟ್ಮಸ್ ಪೇಪರ್ ಚೇಂಜ್ ಕಲರ್ ಆನ್ ದ ಬೇಸಿಸ್ ಆಫ್ ದ ಅಬೌ ಆಕ್ಟಿವಿಟಿ ವಾಟ್ ಡೂ ಇನ್ಫರ್ ಅಬೌಟ್ ದ ಆ್ಯಸಿಡಿಕ್ ಕ್ಯಾರೆಕ್ಟರ್ ಫಸ್ಟ್ ಒನ್ ಡ್ರೈ ಎಚ್ ಸಿ ಎಲ್ ಗ್ಯಾಸ್ ಆ್ಯಂಡ್ ಎಚ್ ಸಿ ಎಲ್ ಸೊಲ್ಯೂಷನ್ ಸೊ ಇಲ್ಲಿ ಏನೇನು ಮಾಡಬೇಕು ಅಂದರೆ ಸೋಡಿಯಂ ಕ್ಲೋರೈಡ್ ದೆನ್ ಈ ಸೋಡಿಯಂ ಕ್ಲೋರೈಡ್ ಏನು ಆ್ಯಡ್ ಮಾಡಬೇಕು ಎಚ್ ಟು ಎಸ್ ಫೋರ್ ಆ್ಯಡ್ ಮಾಡಬೇಕು ಆ್ಯಡ್ ಮಾಡಿದಾಗ ಏನಾಗುತ್ತಾ ಸೋಡಿಯಂ ಎನ್ ಎ ಪ್ಲಸ್ ಇದ್ರಾಗ ಹೆಚ್ ಪ್ಲಸ್ ಆಗುತ್ತಾ ಸೊ ಸೋಡಿಯಂ ಸಲ್ಫೇಟ್ ದೆನ್ ಹೈಡ್ರೋಕ್ಲೋರೈಡ್ ಆಸಿಡ್ ಏನಾಗುತ್ತಾ ಪ್ರೊಡ್ಯೂಸ್ ಆಗುತ್ತೆ ಸೊ ನಾವು ಈ ಎಚ್ ಸಿಯಲ್ಲಿ ಯಾವ ಫಾರ್ಮ್ದಾಗ ಇರುತ್ತೆ ಅಂದರೆ ಗ್ಯಾಸ್ ಫಾರ್ಮ್ದಾಗ ಇರುತ್ತೆ ಈ ಗ್ಯಾಸ್ನ ನಾವು ಏನು ಮಾಡಬೇಕಂದ್ರೆ ಎರಡು ಲಿಟ್ಮಸ್ ಪೇಪರ್ ಯೂಸ್ ಮಾಡಬೇಕು ಎರಡು ಬ್ಲೂ ಲಿಟ್ಮಸ್ ಸೊ ಒನ್ ಫಸ್ಟ್ ಒನ್ ಯಾವುದಂದ್ರೆ ಡ್ರೈ ಲಿಟ್ಮಸ್ ಪೇಪರ್ ಆ್ಯಂಡ್ ಅನದರ್ ಒನ್ ಈಸ್ ವೆಟ್ ಲಿಟ್ಮಸ್ ಪೇಪರ್ ಸೊ ಏನಾಗೋ ಏನಾಗ್ಬೋದು ಇನ್ಫರೆನ್ಸ್ ಸೊ ನಾರ್ಮಲ್ ಆಗಿ ನಾನು ನಿಮ್ಗೆ ಹೇಳಬೇಕಂದ್ರೆ ಈ ಡ್ರೈ ಲಿಟ್ಮಸ್ ಪೇಪರ್ ತಗೊಂಡಾಗ ಸೊ ಏನೂ ಕಲರ್ ಚೇಂಜ್ ಆಗಂಗಿಲ್ಲ ಯಾಕೆ ಯಾಕೇನು ಕಲರ್ ಚೇಂಜ್ ಆಗಂಗಿಲ್ಲ ಬಟ್ ಮಾಸ್ ಲಿಟ್ ಮಸ್ ಪೇಪರ್ ತಗೊಂಡಾಗ ಕಲರ್ ಚೇಂಜ್ ಆಗುತ್ತೆ ಯಾಕೆ ಕಲರ್ ಚೇಂಜ್ ಆಗುತ್ತೆ ಸೊ ದ ಸಪ್ರೇಷನ್ ಆಫ್ ಎಚ್ ಪ್ಲಸ್ ಅಯೋನ್ ಫ್ರಮ್ ಎಚ್ ಸಿ ಎಲ್ ಮೊಲ್ಯುಲ್ ಕೆನಾಟ್ ಅಕರ್ ಇನ್ ದ ಅಬ್ಸೆನ್ಸ್ ಆಫ್ ವಾಟರ್ ವೈ ಬಿಕಾಸ್ ಸೊ ಈ ಎಚ್ ಪ್ಲಸ್ ಅಯೋನ್ಸ್ ಸಿಂಗಲ್ ಆಗಿ ಇರೋಲ್ಲ ಸೊ ದೆ ಡು ನಾಟ್ ಎಕ್ಸಿಸ್ಟ್ ಅಲೋನ್ ಲೋನ್ ಎಚ್ ಪ್ಲಸ್ ಅಯೋನ್ಸ್ ಏನಿರುತ್ತೆ ಅಂದ್ರೆ ಸಿಂಗಲ್ ಆಗಿರಂಗಿಲ್ಲ ಸೊ ಆ ಬರ್ ಪ್ರೋಟಾನ್ ಇಸ್ ಎಕ್ಸ್ಟ್ರೀಮ್ಲಿ ಸ್ಮಾಲ್ ಅಂಡ್ ಹೈಲಿ ರಿಯಾಕ್ಟಿವ್ ಇಟ್ ಕೆನಾಟ್ ಎಕ್ಸಿಸ್ಟ್ ಫ್ರೀಲಿ ಇನ್ ಅ ಸೊಲ್ಯೂಷನ್ ಇನ್ ಇಟ್ ಎಮಿಡಿಯೇಟ್ಲಿ ಅಟ್ಯಾಚಸ್ ಇಟ್ಸೆಲ್ಪ್ ಟು ನಿಯರ್ಬೈ ವಾಟರ್ ಮೊಲಕ್ಯುಲ್ ಫಾರ್ಮಿಂಗ್ ದ ಹೈಡ್ರೋನಿಯಂ ಅಯೋನ್ ಓಕೆ ಸೊ ಇದು ಎಚ್ ಥ್ರೀ ಓ ಪ್ಲಸ್ ನಾರ್ಮಲ್ ಆಗಿ ಪ್ಲೀಸ್ ನಿಂತೀನಿ ಇದ್ರಲ್ಲಿ ಏನ್ ಫೋಕಸ್ ಮಾಡಬೇಕಂದ್ರ ಎಚ್ ಪ್ಲಸ್ ಅಕ್ವಿಯ ಸೊಲ್ಯೂಷನ್ ಇರುತ್ತೆ ಹೊರತು ಅಕ್ವಿಯಸ್ ಅಂತ ಮೆನ್ಷನ್ ಇದಕ್ಕೆ ಇದಕ್ ಮಾಡ ಪ್ಲಸ್ ಅಯೋನ್ಸ್ ಓನ್ಲಿ ಲಿಕ್ವಿಡ್ ಒಳಗಡೆ ಇದ್ದಾಗ ಅಥವಾ ಇದ್ದಾಗ ಏನಾಗುತ್ತಾ ಆ್ಯಸಿಡಿಕ್ ಮೀಡಿಯಮ್ ಆಗಿರುತ್ತಾ ಇನ್ ಕೇಸ್ ಓನ್ಲಿ ಡ್ರೈ ಗ್ಯಾಸ್ ಏನಾದರೂ ಇತ್ತು ಅಂದರೆ ಅದು ಆ್ಯಸಿಡಿಕ್ ಬಿಹೇವಿಯರ್ನ ತೋರಿಸಲ್ಲ ಸೊ ದಟ್ ಈಸ್ ವೈ ಇಟ್ ಕೆನ್ ನಾಟ್ ಎಕ್ಸಿಸ್ಟ್ ಫ್ರೀಲಿ ಓಕೆ ಸೊ ದಟ್ ಈಸ್ ವೈ ಇಟ್ ಇನ್ಸ್ಟೆಂಟ್ ಇಟ್ ಇಮಿಡಿಯೆಟ್ಲಿ ಅಟ್ಯಾಚಸ್ ಇಟ್ ಸೆಲ್ಫ್ ಟು ನಿಯರ್ ಬೈ ವಾಟರ್ ಮೊಲಿಕ್ಯೂಲ್ ಫಾರ್ಮಿಂಗ್ ದ ಹೈಡ್ರೋನಿಯಮ್ ಅಯರ್ನ್ ಸೊ ಎಚ್ ಸಿ ಎಲ್ ಐತಿ ನಾರ್ಮಲ್ ಆಗಿ ಹೈಡ್ರೋಕ್ಲೋರಿಕ್ ಗ್ಯಾಸ್ ಬರೈತಿ ಆ ಗ್ಯಾಸ್ ಎಚ್ ಟು ಓದಾಗ ರಿಲೀಸ್ ಅಥವಾ ಲೈಕ್ ರಿಯಾಕ್ಟ್ ಆದಾಗ ಏನಾಗುತ್ತೆ ಎಚ್ ತ್ರೀ ಓ ಪ್ಲಸ್ ಫಾರ್ಮ್ ಆಗುತ್ತೆ ಈ ಎಚ್ ತ್ರೀ ಓ ಪ್ಲಸ್ ಏನಂದ್ರೆ ಇಟ್ ಈಸ್ ಅಗೇನ್ ಆಸಿಡ್ ಈ ಆ್ಯಸಿಡಿಕ್ ಬಿಹೇವಿಯರ್ ಆ ಲಿಟ್ಮಸ್ ಪೇಪರ್ ಏನಾದರೂ ಕಲರ್ ಚೇಂಜ್ ಆಯಿತು ಅಂದ್ರೆ ಇಟ್ ಈಸ್ ಬಿಕಾಸ್ ಆಫ್ ಹೈಡ್ರೋನಿಯಂ ಅಯೋನ್ ನಾಟ್ ಓನ್ಲಿ ಫಾರ್ ಎಚ್ ಪ್ಲಸ್ ಸಿ ಎಚ್ ಪ್ಲಸ್ ಇಂದ ಅಷ್ಟೇ ಅದು ಕಲರ್ ಚೇಂಜ್ ಆಗಕತ್ತಿಲ್ಲ ಇಲ್ಲ ಕಲರ್ ಚೇಂಜ್ ಆಕ್ಚುಲಿ ಆಗೋದು ಅದಕ್ಕೆ ಅಂದ್ರೆ ಹೈಡ್ರೋನಿಯಂ ಅಯೋನ್ ಸಂಬಂಧ ಸೊ ದಾಟ್ಸ್ ವೈ ವಿ ಅಫನ್ ರೈಟ್ ಎಚ್ ಪ್ಲಸ್ ಅಕ್ವಿಯಸ್ ವಿಚ್ ರಿಯಲಿ ಮೀನ್ಸ್ ಅ ಪ್ರೋಟಾನ್ ಬೌಂಡ್ ಟು ವಾಟರ್ ಸಿ ದಟ್ ಇದ್ರಾಗ ಏನು ಇಂಪಾರ್ಟೆಂಟ್ ಅಂದರೆ ಎಚ್ ಪ್ಲಸ್ ಗ್ಯಾಸ್ಟೇಟ್ದಾಗ ಇರಲ್ಲ ಸಾಲಿಡ್ ಸ್ಟೇಟ್ ಇರಲ್ಲ ಸೊ ನಾರ್ಮಲಿ ಎಚ್ ಪ್ಲಸ್ ಅಕ್ವಿಯರ್ ಸೊಲ್ಯೂಷನ್ದಾಗ ಇರುತ್ತೆ ಯಾಕಂದ್ರೆ ಎಚ್ ಪ್ಲಸ್ ಇನ್ನೊಂದ್ರ ಜೊತೆ ಜಾಯಿನ್ ಆದಾಗ ಇನ್ನೊಂದ್ರ ಜೊತೆ ಬಾಂಡ್ ಆದಾಗ ಅಷ್ಟೇ ಏನಾಗುತ್ತೆ ಆಸಿಡಿಕ್ ಬಿಹೇವಿಯರ್ ತೋರಿಸುತ್ತೆ ಸೊ ದಟ್ ಈಸ್ ವೈ ಈ ಒಂದ ಇದ್ರೊಳಗಡೆ ಮಾಯ್ಸ್ಟ್ ಲಿಟ್ಮಸ್ ಪೇಪರ್ ನಾವು ಕನ್ಸಿಡರ್ ಮಾಡಿದಾಗ ಮಾಯ್ಸ್ಟ್ ಅಂದ್ರೆ ಏನು ವೆಟ್ ವೆಟ್ ಮೀನ್ಸ್ ವಾಟರ್ ಇರುತ್ತಾ ಆ ವಾಟರ್ ಇದ್ದಿದ್ದಕ್ಕೆ ಈ ಎಚ್ ಸಿ ಎಲ್ ಗ್ಯಾಸ್ ಏನಾಯ್ತು ಇದ್ರೊಳಗಡೆ ಫಾರ್ಮ್ ಆಗ್ಬೇಕಾದ್ರೆ ಹೈಡ್ರೋನಿಯಮ್ ಅಯೋನ್ ಆಗಿ ಫಾರ್ಮ್ ಆಯ್ತು ಈ ಏನಾಯ್ತು ಅಂದ್ರೆ ಕಲರ್ ಚೇಂಜ್ ಆಯ್ತು ಡಿಸಾಲ್ವ್ಡ್ ಇನ್ ವಾಟರ್ ಓಕೆ ಅಗೇನ್ ಸೋಡಿಯಂ ಹೈಡ್ರಾಕ್ಸೈಡ್ ಅಗೇನ್ ಸೋಡಿಯಂ ಸಪ್ರೇಟ್ ಆಗುತ್ತಾ ದೆನ್ ಓ ಎಚ್ ಸಪ್ರೇಟ್ ಆಗುತ್ತೆ ಅಗೇನ್ ಅನದರ್ ಎಕ್ಸಾಂಪಲ್ಸ್ ತಗೋ ನೋಡ್ಬೇಕಾದ್ರೆ ಅಗೇನ್ ಕೆ ಪ್ಲಸ್ ರಿಲೀಸ್ ಆಗುತ್ತೆ ಓ ಎಚ್ ಮೈನಸ್ ರಿಲೀಸ್ ಆಗುತ್ತೆ ಅಗೇನ್ ಮ್ಯಾಗ್ನೀಷಿಯಮ್ ನೋಡ್ಬೇಕಾದ್ರೆ ಪ್ಲಸ್ ಬಿಕಾಸ್ ನಿಮ್ಗೆ ಆಲ್ರೆಡಿ ಇದು ಗೊತ್ತೈತಿದೆ ಈ ಒಂದು ಮೆಟಲ್ ಒಳಗಡೆ ಪ್ಲಸ್ ಇರುತ್ತಾ ಓ ಎಚ್ ಅಂದ್ರೆ ಮೈನಸ್ ಇರುತ್ತಾ ಸೊ ದಟ್ ಈಸ್ ವೈ ಈ ಥರ ಆಗುತ್ತೆ ಸೊ ಬೇಸಸ್ ವಿಚ್ ಆರ್ ಸಾಲ್ಯೂಬಲ್ ಇನ್ ವಾಟರ್ ಆರ್ ಕಾಲ್ಡ್ ಅಲ್ಕಲೀಸ್ ಓಕೆ ಸೊ ಇವಾಗ ಏನಾಗುತ್ತೆ ಡಿಸಾಲ್ವ್ ಆಗುತ್ತಾ ಆಗಂಗಿಲ್ಲ ಲೈಕ್ ಸಾಲಬಲ್ ಆಗುತ್ತಾ ಸಾಲೂಬಲ್ ಆಗಲ್ಲ ಸೊ ವಾಟ್ ಹ್ಯಾಪನ್ಸ್ ವೆನ್ ಅ ಬೇಸ್ ಡಿಸಾಲ್ವ್ ಇನ್ ವಾಟರ್ ಸೊ ಇಟ್ ಮೀನ್ಸ್ ದೇ ಆರ್ ಸಾಲ್ಯೂಬಲ್ ಸೊ ನಾಟ್ ಆಲ್ ಬೇಸಸ್ ಆರ್ ಸಾಲ್ಯೂಬಲ್ ಬಟ್ ಸ್ಟಿಲ್ ವಾಟ್ ಹ್ಯಾಪನ್ಸ್ ವೆನ್ ಬೇಸ್ ಇಸ್ ಡಿಸಾಲ್ವ್ ಇನ್ ವಾಟರ್ ಸೊ ವೆನ್ ಬೇಸ್ ಇಸ್ ಡಿಸಾಲ್ವ್ ಇನ್ ವಾಟರ್ ಇಟ್ ಕ್ಯಾನ್ ಬಿ ಸಾಲಬಲ್ ಇಫ್ ಇಟ್ ಈಸ್ ಸಾಲ್ಯೂಬಲ್ ದೆನ್ ವಿ ಕಾಲ್ ಇಟ್ ಆಸ್ ಅಲ್ಕಲೀಸ್ ಸೊ ಇಲ್ಲಿ ಒಂದು ಈ ಒಂದು ಮೂರು ಎಕ್ಸಾಂಪಲ್ ನೋಡಬೇಕಾದ್ರೆ ಇದರೊಳಗಡೆ ಏನಾಗುತ್ತೆ ಅಂದ್ರೆ ಇವೆಲ್ಲ ಸಾಲ್ಯೂಬಲ್ ಆಗತ್ತವ ಸೊ ಇದರೊಳಗಡೆ ಹೋದಾಗ ಡಿಸಾಲ್ವ್ ಅಥವಾ ಲೈಕ್ ಸಪ್ರೇಟ್ ಆಗತ್ತವ ಅಂತಂದ್ರೆ ಅರ್ಥ ಏನು ಅಂದ್ರೆ ದೇ ದೇ ಆರ್ ಡಿಸಾಲ್ವಿಂಗ್ ಸೊ ದೇ ಆರ್ ವಾಟರ್ ಆರ್ ಕಾಲ್ಡ್ ಅಲ್ಕಲೀಸ್ ಏನೇನು ಕರಿತೀವಿ ನಾವು ಅಲ್ಕಲೀಸ್ ಸೊ ಇಲ್ಲೊಂದು ಮೇನ್ ನೀವು ನೋಡಬೇಕಾಗಿದೆ ಅಂದ್ರೆ ಆಲ್ ಅಲ್ಕಲೀಸ್ ಆರ್ ಬೇಸಸ್ ಬಟ್ ನಾಟ್ ಆಲ್ ಬೇಸಸ್ ಆರ್ ಅಲ್ಕಲೀಸ್ ಸೊ ವಾಟ್ ಯು ಮೀನ್ ಬೈ ದಿಸ್ ಸಿಲ್ ಅಲ್ಕಲೀಸ್ ಆರ್ ಬೇಸಸ್ ಅಂದ್ರೆ ಯಾವ್ದು ಬೇಸಸ್ ಸೊ ಬೇಸಸ್ ವಿಚ್ ಆರ್ಬಲ್ ಇನ್ ವಾಟರ್ ಆರ್ ಕಾಲ್ಡ್ ಅಲ್ಕಲೀಸ್ ಸೊ ಈ ಅಲ್ಕಲೀಸ್ ಅಂದ್ರೆ ಅಲ್ಕಲೀಸ್ ಅಂದ್ರೆ ಅಲ್ಕಲೀಸ್ ಇವಾಗ ಐರನ್ ಹೈಡ್ರಾಕ್ಸೈಡ್ ನಾವು ತಗೊಂಡ್ವಿ ಅಥವಾ ಕಾಪರ್ ಹೈಡ್ರಾಕ್ಸೈಡ್ ಅಥವಾ ಕಾಪರ್ ಯಾವ್ದಾದ್ರು ಒಂದು ಸಾಲ್ಟ್ ತಗೊಂಡಾಗ ಈ ಕಾಪರ್ ಅಂಡ್ ಐರನ್ ಏನಾಗುತ್ತೆ ಇನ್ಸಾಲ್ಯೂಬಲ್ ಇರುತ್ತೆ ಓಕೆ ಸೊ ಇವನ್ ದೇ ಆರ್ ಬೇಸಸ್ ದೇ ಆರ್ ನಾಟ್ ಅಲ್ಕಲೀಸ್ ಓಕೆ ಸೊ ನಾಟ್ ಆಲ್ ಬೇಸಸ್ ಆರ್ ಅಲ್ಕಲೀಸ್ ಅಲ್ಕಲೀಸ್ ಎಲ್ಲ ಏನಿರುತ್ತೆ ಬೇಸಸ್ ಇರುತ್ತೆ ಬಟ್ ಬೇಸಸ್ ಎಲ್ಲ ಏನಿರ್ತಾವ ಅಲ್ಕಲಿ ಇರಂಗಿಲ್ಲ ಸಾಲ್ಯೂಬಲ್ ಇರಂಗಿಲ್ಲ ಓಕೆ ಆ್ಯಂಡ್ ಇವು ಎರಡೂ ಒಂದು ನಾವು ನಾರ್ಮಲಿ ನೋಡಿದಾಗ ಈ ಒಂದು ಫಸ್ಟ್ ಎಚ್ ಪ್ಲಸ್ ಯಾವ ಥರ ರಿಲೀಸ್ ಆಯಿತು ಯಾವುದಾದ್ರೂ ಒಂದು ಆ್ಯಸಿಡ್ನ ನಾವು ವಾಟರ್ ಒಳಗಡೆ ಡಿಸಾಲ್ವ್ ಮಾಡಿದಾಗ ಏನು ಪ್ರೊಡ್ಯೂಸ್ ಆಗುತ್ತಾ ಎಚ್ ಪ್ಲಸ್ ರಿಲೀಸ್ ಆಗಿತ್ತಾ ಅಗೇನ್ ಯಾವುದಾದ್ರೂ ಒಂದು ಬೇಸಸ್ನ ನಾವು ವಾಟರ್ದೊಳಗಡೆ ಡಿಸಾಲ್ವ್ ಮಾಡಿದ್ರೆ ಏನಾಗುತ್ತಾ ಓ ಎಚ್ ಮೈನಸ್ ರಿಲೀಸ್ ಆಗುತ್ತೆ ದ್ಯಾಟ್ ಮೀನ್ಸ್ ನಾವು ಜನ್ರಲ್ ರಿಯಾಕ್ಷನ್ ನೋಡಬೇಕಾದ್ರೆ ಎಚ್ ಪ್ಲಸ್ ನಾರ್ಮಲಿ ಅಕ್ವೇಸ್ ಇದಕ್ಕೆ ವಾಟರ್ ಒಳಗಡೆ ದೆನ್ ಓ ಎಚ್ ಮೈನಸ್ ಅಗೇನ್ ಅಕ್ವೇಸ್ ಇವೆರಡೂ ನಾವು ರಿಯಾಕ್ಟ್ ಮಾಡಿದಾಗ ಏನಾಗಿತ್ತ ಲೈಕ್ ತಾವಾಗೆ ರಿಯಾಕ್ಟ್ ಆದಾಗ ಏನಾಗುತ್ತೆ ವಾಟರ್ ಪ್ರೊಡ್ಯೂಸ್ ಆಗುತ್ತೆ ಸೊ ಈ ವಾಟರ್ ಏನಿರ್ಬೋದು ಇವನ್ನ ನಾವು ಯಾವ್ದಾದ್ರು ಲಿಟ್ಮಸ್ ಪೇಪರ್ ಆಗಿರ್ಬೋದು ಯಾವ್ದಾದ್ರು ಲೈಕ್ ಇಂಡಿಕೇಟರ್ಸ್ ಯೂಸ್ ಮಾಡ್ಕೊಂಡ್ರೆ ನಾವು ಈ ವಾಟರ್ ಚೆಕ್ ಮಾಡಿದಾಗ ಇಟ್ಸ್ ನೀದರ್ ಆ್ಯಸಿಡಿಕ್ ನಾರ್ ಬೇಸಿಕ್ ಸೊ ಇದು ಆ್ಯಸಿಡಿಕ್ ಅಥವಾ ಬೇಸಿಕ್ ಇರದೇ ಇರೋ ಕಾರಣಕ್ಕೆ ನಾವೇನು ಕರಿತೀವಿ ನ್ಯೂಟ್ರಲೈಜೇಷನ್ ರಿಯಾಕ್ಷನ್ ಅಂತ ಕರಿತೀವಿ ಸೊ ಜನರಲ್ ರಿಯಾಕ್ಷನ್ ಫಾರ್ ನ್ಯೂಟ್ರಲೈಜೇಷನ್ ಇಸ್ ಆ್ಯಸಿಡ್ ಪ್ಲಸ್ ಬೇಸ್ ದಟ್ ಗೀವ್ಸ್ ಸಾಲ್ಟ್ ವಿತ್ ದಟ್ ಇಟ್ ಗೀವ್ಸ್ ವಾಟರ್ ಓಕೆ ಸೊ ದಿಸ್ ಈಸ್ ಕಾಲ್ಡ್ ಎಸ್ ನ್ಯೂಟ್ರಲೈಝೇಷನ್ ರಿಯಾಕ್ಷನ್ ಓಕೆ ಇದ್ರೊಳಗೆ ಸಿಂಪಲ್ ಆಗಿ ಎಕ್ಸಾಂಪಲ್ ನೋಡಬೇಕಾದ್ರೆ ಎಚ್ ಸಿ ಎಲ್ ಪ್ಲಸ್ ಎನ್ ಎಚ್ ದಟ್ ಗೀವ್ಸ್ ಎನ್ ಎ ಸಿ ಎಲ್ ಪ್ಲಸ್ ಎಚ್ ಟು ಈ ಎಚ್ ಟು ಯಾವ ಥರ ಫಾರ್ಮ್ ಆಗುತ್ತೆ ಅಂದ್ರೆ ಯಾವುದೇ ಒಂದು ನಾರ್ಮಲಿ ನಾವು ನ್ಯೂಟ್ರಲೈಝೇಷನ್ ರಿಯಾಕ್ಷನ್ ನೋಡಿದಾಗ ಎಚ್ ಟು ಓ ರಿಲೀಸ್ ಆಗುತ್ತಾ ಬಿಕಾಸ್ ಎಚ್ ಪ್ಲಸ್ ಐ ಒನ್ ಕ್ರಿಯೇಟ್ ಆಗುತ್ತೆ ಓ ಎಚ್ ಮೈನಸ್ ಐ ಕ್ರಿಯೇಟ್ ಆಗುತ್ತೆ ಆ್ಯಂಡ್ ಇವು ಎರಡು ಕಂಬೈನ್ ಆದಾಗ ಏನಾಗುತ್ತೆ ಎಚ್ ಟು ರಿಲೀಸ್ ಆಗುತ್ತೆ ದಟ್ ಈಸ್ ವಾಟರ್ ರಿಲೀಸ್ ಆಗುತ್ತೆ okay so next activity is activity 2.10 uh, take 10 ml water in a beaker add a few drops of concentrated h2so4 to it and swirl the beaker slowly touch the base of the beaker is there any change in the temperature is there is this an exothermic or endothermic repeat the above activity with sodium hydroxide pellets and record your observation so in a bodo. so ವಾಟ್ ಹ್ಯಾಪನ್ಸ್ ಇನ್ ದಿಸ್ ಆಕ್ಟಿವಿಟಿ ವೆನ್ ಅ ಫ್ಯೂ ಡ್ರಾಪ್ಸ್ ಆಫ್ ಕಾನ್ಸನ್ಟ್ರೇಟೆಡ್ ಎಚ್ ದೀಕರ್ ಗೆಟ್ಸ್ ಹಾಟ್ ಸೊ ಇಲ್ಲಿ ಏನಾಗತೈತಿ ಹೀಟ್ ಈಸ್ ರಿಲೀಸ್ ಹೀಟ್ ರಿಲೀಸ್ ಆಗಕೈತಿ ಸೊ ಹೀಟ್ ರಿಲೀಸ್ ಆದರೆ ಯಾವ್ದಿದು ಇಟ್ ಈಸ್ ಅನ್ ಎಕ್ಸೋಥರ್ಮಿಕ್ ಪ್ರೊಸೆಸ್ ಓಕೆ ಸೊ ಅಗೇನ್ ವೆನ್ ಎನಿ ಓ ಎಚ್ ಪ್ಲೇಟ್ಸ್ ಆರ್ ಆಡೆಡ್ ಟು ವಾಟರ್ ದ ಬೀಕರ್ ಆಲ್ಸೋ ಬಿಕಮ್ಸ್ ವಾರ್ಮ್ ಸೊ ಅಗೇನ್ ಈ ಬೀಕರ್ ವಾರ್ಮ್ ಆಗೈತೆ ಅಂದ್ರೆ ಅಗೇನ್ ಹೀಟ್ ಈಸ್ ರಿಲೀಸ್ಡ್ ಸೊ ಈ ಎರಡೂ ಒಂದು ಆಕ್ಟಿವಿಟಿತ್ತು ಎರಡೂ ಒಂದು ಒಳಗಡೆ ನೋಡಬೇಕಾದ್ರೆ ಇವನ್ ಅಂಡ್ ಆ್ಯಂಡ್ ಬೇಸಿಕ್ದಾಗು ಸೊ ವಾಟರ್ದಾಗ ಆ್ಯಡ್ ಆಡಿದಾಗ ಏನಾಗುತ್ತಾ ಹೀಟ್ ಈಸ್ ರಿಲೀಸ್ಡ್ ಸೊ ಹೀಟ್ ಈಸ್ ರಿಲೀಸ್ಡ್ ಮೀನ್ಸ್ ದಿಸ್ ಈಸ್ ಆನ್ ಎಕ್ಸೋಥರ್ಮಿಕ್ ಪ್ರೊಸೆಸ್ ಸೊ ಈ ಎರಡೂ ಒಂದು ತಿಂಗ್ಳೊಳಗಡೆ ಏನಾಗುತ್ತಾವ ಹೀಟ್ ರಿಲೀಸ್ ಆಗುತ್ತಾವ ಸೊ ಹೀಟ್ ರಿಲೀಸ್ ಆಗೋದಕ್ಕೆ ನಾವೇನು ಕರಿತೀವಿ ಅಂದ್ರೆ ಎಕ್ಸೋಥರ್ಮಿಕ್ ಪ್ರೊಸೆಸ್ ಸೊ ವಾಯ್ ಇಸ್ ಇಟ್ ಎಕ್ಸೋಥರ್ಮಿಕ್ ಎಕ್ಸೋಥರ್ಮಿಕ್ ಸೊ ವೆನ್ ಆಸಿಡ್ಸ್ ಆರ್ ಬೇಸಸ್ ಡಿಸಾಲ್ವ್ ಇನ್ ವಾಟರ್ ದೇ ಅಯೋನಾಯ್ಸ್ ಆರ್ ಬ್ರೇಕ್ ಇನ್ ಟು ಅಯೋನ್ಸ್ ಸೊ ಎಚ್ ಪ್ಲಸ್ ಆಗಿ ಓ ಎಚ್ ಮೈನಸ್ ಆಗಿ ಅಯೋನಾಯ್ಸ್ ಆಗ್ತಾವೆ ಸೊ ದಿಸ್ ಅಯೋನೈಸೇಷನ್ ಆ್ಯಂಡ್ ಹೈಡ್ರೇಷನ್ ಆಫ್ ಅಯೋನ್ಸ್ ರಿಲೀಸಸ್ ಅ ಲಾರ್ಜ್ ಅಮೌಂಟ್ ಆಫ್ ಎನರ್ಜಿ ಸೊ ಎಚ್ ಪ್ಲಸ್ ಎಚ್ ಪ್ಲಸ್ ಅಥವಾ ಲೈಕ್ ಯಾವುದು ಓ ಎಚ್ ಮೈನಸ್ ಅಥವಾ ಎಚ್ ಪ್ಲಸ್ ಈ ಅಯಾನ್ಸ್ ರಿಲೀಸ್ ಆದಾಗ ಏನಾಗುತ್ತಾ ಲಾರ್ಜ್ ಅಮೌಂಟ್ ಆಫ್ ಎನರ್ಜಿ ಇವಾಲ್ವ್ ಆಗುತ್ತಾ ಅಥವಾ ರಿಲೀಸ್ ಆಗುತ್ತಾ ಸೊ ದಟ್ ಈಸ್ ವೈ ದಿಸ್ ಈಸ್ ಎಕ್ಸೋಥರ್ಮಿಕ್ ಪ್ರೊಸೆಸ್ ಸೊ ನೆಕ್ಸ್ಟ್ ಒನ್ ಮಿಕ್ಸಿಂಗ್ ಆ್ಯಸಿಡ್ ಆರ್ ಬೇಸ್ ವಿತ್ ವಾಟರ್ ರಿಡ್ಯೂಸಸ್ ದ ಕಾನ್ಸಂಟ್ರೇಷನ್ ಆಫ್ ಹೈಡ್ರೋನಿಯಮ್ ಅಯೋನ್ ಆರ್ ಓ ಎಚ್ ಮೈನಸ್ ಆರ್ ಹೈಡ್ರಾಕ್ಸೈಡ್ ಬೇಸ್ ಅಯೋನ್ಸ್ ಪರ್ ಯೂನಿಟ್ ವಾಲ್ಯೂಮ್ ಸೊ ದಿಸ್ ಪ್ರೊಸೆಸ್ ಈಸ್ ಕಾಲ್ಡ್ ಎಸ್ ಡೈಲ್ಯೂಷನ್ ಆ್ಯಂಡ್ ದ ಸಬ್ಸ್ಟೆನ್ಸ್ ಈಸ್ ಕಾಲ್ಡ್ ಡೈಲ್ಯೂಟೆಡ್ ಆ್ಯಸಿಡ್ ಆರ್ ಅ ಡೈಲ್ಯೂಟೆಡ್ ಬೇಸ್ ಸೊ ಸಿ ಮಿಕ್ಸಿಂಗ್ ಆ್ಯಸಿಡ್ ಆರ್ ಬೇಸ್ ವಿತ್ ವಾಟರ್ ವಾಟರ್ ರಿಡ್ಯೂಸಸ್ ದ ಕಾನ್ಸಂಟ್ರೇಷನ್ ಆಫ್ ಹೈಡ್ರೋನಿಯಮ್ ಅಯನ್ ಆರ್ ಹೈಡ್ರಾಕ್ಸೈಡ್ ಅಯಾನ್ಸ್ ಪರ್ ಯೂನಿಟ್ ವಾಲ್ಯೂಮ್ ಸೊ ನಮ್ಮ ಹತ್ರ ಇವಾಗ ಒಂದು ಫೈವ್ ಎಮ್ ಎಲ್ ಕಫ್ ಸಿರಪ್ ಅದನ್ನು ತಿಳ್ಕೊರಿ ಸೊ ಆ ಕಫ್ ಸಿರಪ್ನಾಗ ನಾ ಏನಾದರೂ ಒಂದು ಲೀಟರ್ ವಾಟರ್ ಆ್ಯಡ್ ಮಾಡಿದಾಗ ಆ ಕಾನ್ಸಂಟ್ರೇಷನ್ ಏನಿರುತ್ತೆ ಅಂದ್ರೆ ಭಾಳ ಡೈಲ್ಯೂಟ್ ಇರುತ್ತೆ ಸೊ ಇದಕ್ಕೆ ಈ ಡೈಲ್ಯೂಟ್ ಅಂತ ಕರಿತೀವಿ ಅಂದ್ರೆ ಬಿಕಾಸ್ ನಾವು ಯಾವುದೇ ಒಂದು ಈ ಪರ್ಟಿಕ್ಯುಲರ್ ಇದ್ರಾಗ ನೋಡಬೇಕಾದ್ರೆ ಈ ಮಿಕ್ಸಿಂಗ್ ಆ್ಯಸಿಡ್ ಆರ್ ಬೇಸ್ ವಿತ್ ವಾಟರ್ ಸೊ ವಾಟರ್ ನಾವು ಆ್ಯಸಿಡ್ ಅಥವಾ ಬೇಸ್ ಜೊತೆ ಲೈಕ್ ಆ್ಯಡ್ ಮಾಡಿದಾಗ ಈ ಕಾನ್ಸಂಟ್ರೇಷನ್ ಏನಾಗುತ್ತೆ ಕಡಿಮೆ ಆಗುತ್ತಾ ಸೊ ಈ ಕಾನ್ಸಂಟ್ರೇಷನ್ ಕಡಿಮೆಯಾದಾಗ ಏನಾಗುತ್ತೆ ಅಂದ್ರೆ ಅಗೇನ್ ಎಟ್ಸ್ ಹೈಡ್ರೋನಿಯಮ್ ಆಯನ್ ಆನ್ ಹೈಡ್ರೋನಿಯಂ ಅಯಾನ್ ಅಥವಾ ಹೈಡ್ರೋಕ್ಸೈಡ್ ಅಯನ್ಸ್ ಏನಾಗುತ್ತವೆ ಕಮ್ಮಿ ಆಗ್ತಾವ ಸೊ ದಿಸ್ ಈಸ್ ಕಾಲ್ಡ್ ಆಸ್ ಡೈಲ್ಯೂಷನ್ ಸೊ ದಿಸ್ ಪ್ರೊಸೆಸ್ ಈಸ್ ಕಾಲ್ಡ್ ಆಸ್ ಡೈಲ್ಯೂಷನ್ ಆ್ಯಂಡ್ ದ ಸಬ್ಸ್ಟೆನ್ಸ್ ಈಸ್ ಕಾಲ್ಡ್ ಆಸ್ ಡೈಲ್ಯೂಟ್ ಆಸಿಡ್ ಆರ್ ಡೈಲ್ಯೂಟ್ ಬೇಸ್ ಸೊ ಅದಕ್ಕೆ ಡೈಲ್ಯೂಟ್ ಆಸಿಡ್ ಅಂತ ಕರಿತಿತ್ವ ಡೈಲ್ಯೂಟ್ ಬೇಸ್ ಅಂತ ಕರಿತೀವಿ ಸೊ ನಿಮ್ದು ಅಗೇನ್ ಇದೇ ಒಂದು ಟಾಪಿಕ್ ಲಾಸ್ಟ್ ಫಿಫ್ತ್ ಆ್ಯಂಡ್ ಸಿಕ್ಸ್ತ್ ಕಶನ್ನ ಹೌ ಇಸ್ ದ ಕಾನ್ಸಂಟ್ರೇಷನ್ ಆಫ್ ಹೈಡ್ರೋನಿಯಂ ಅಯೋನ್ಸ್ ಅಫೆಕ್ಟೆಡ್ ವೆನ್ ಅ ಸೊಲ್ಯೂಷನ್ ಆಫ್ ಆ್ಯನ್ ಆ್ಯಸಿಡ್ ಇಸ್ ಡೈಲ್ಯೂಟೆಡ್ ಸೊ ನಿಮಗಿದು ಮಾಸ್ ಮೊಲ್ಯುಕ್ಯುಲರ್ ವೇಟ್ ಮೊಲ್ಯುಕ್ಯುಲರ್ ಮಾಸ್ ಕಾನ್ಸಂಟ್ರೇಷನ್ ಆಫ್ ದ ಸೊಲ್ಯೂಷನ್ ಇದು ನೈನ್ತ್ ಆಗಿ ನಿಮ್ಗೆ ಐತಿ ಅಗೇನ್ ಇದಕ್ಕೆ ನಾವು ಏನ್ ಕನ್ಸಿಡರ್ ಮಾಡ್ತೀವಿ ಅಂದ್ರೆ ಮೂಲಾರ್ ಕಾನ್ಸೆಪ್ಟ್ ಅಂತ ಇದು ನಿಮ್ಮ ಪಿ ಯು ಸಿ ದಾಗ ಬರುತ್ತೆ ಬಟ್ ಸ್ಟಿಲ್ ನಾರ್ಮಲ್ ಆಗಿ ಆ ಕಾನ್ಸಂಟ್ರೇಷನ್ ಆಫ್ ದ ಸೊಲ್ಯೂಷನ್ ಇಸ್ ಅಂದ್ರೆ ಮೋಲ್ಸ್ ಆಫ್ ಸೊಲ್ಯೂಟ್ ಆರ್ ನಂಬರ್ ಆಫ್ ಸೊಲ್ಯೂಟ್ ಅಥವಾ ವಾಲ್ಯೂಮ್ ಅಥವಾ ಆಗಿರ್ಬೋದು ಏನಾದರೂ ತಗೋಬ್ರಿ ವೇಟ್ ಆಫ್ ಸೊಲ್ಯೂಟ್ ಡಿವೈಡೆಡ್ ಬೈ ವೇಟ್ ಆಫ್ ಸೊಲ್ಯೂಷನ್ ಈ ತರ ನೀವು ಆಲ್ರೆಡಿ ಕಾನ್ಸಂಟ್ರೇಷನ್ ಆಫ್ ಸೊಲ್ಯೂಷನ್ ದಾಗ ಐತಿ ಸೊ ಆ ಕಾನ್ಸಂಟ್ರೇಷನ್ ಆಫ್ ಸೊಲ್ಯೂಷನ್ ಟಾಪಿಕ್ ನಾವು ಅಗೇನ್ ನಾವು ನೋಡಿದಾಗ ಎಷ್ಟು ಪರ್ಸೆಂಟೇಜ್ ಸೊಲ್ಯೂಟ್ ಇರುತ್ತಾ ವಿತ್ ದ್ಯಾಟ್ ಎಷ್ಟು ಪರ್ಸೆಂಟೇಜ್ ಅಥವಾ ಎಷ್ಟು ವಾಟರ್ ಇರುತ್ತಾ ಅದ್ರ ಮ್ಯಾಗೇನಾಗುತ್ತೆ ಕಾನ್ಸಂಟ್ರೇಷನ್ ಡಿಪೆಂಡ್ ಆಗುತ್ತೆ ಸೊ ಅಗೇನ್ ಇವಾಗ ಒನ್ ಮೋಲ್ ಅಥವಾ ಲೈಕ್ ಒನ್ ಗ್ರಾಮ್ ದೆನ್ ತೌಸಂಡ್ ಗ್ರಾಮ್ ಅಂದಾಗ ಎಷ್ಟಾಗುತ್ತೆ ಜೀರೋ ಪಾಯಿಂಟ್ ಜೀರೋ ಜೀರೋ ಒನ್ ಸಮಥಿಂಗ್ ಆಗುತ್ತೆ ಅಗೇನ್ ಹಂಡ್ರೆಡ್ ಗ್ರಾಮ್ ಡಿವೈಡೆಡ್ ಬೈ ಹಂಡ್ರೆಡ್ ಇತ್ತಂದ್ರೆ ಒನ್ ಪರ್ಸೆಂಟೇಜ್ ಬರುತ್ತೆ ಸೊ ವಿಚ್ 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 ಒನ್ ಈಸ್ ಹೈಯೆಸ್ಟ್ ಅಗೇನ್ ಸೊಲ್ಯೂಟ್ ಜಾಸ್ತಿ ಇದ್ರೆ ಏನಾಗುತ್ತಾ ಪರ್ಸೆಂಟೇಜ್ ಜಾಸ್ತಿ ಬರುತ್ತೆ ಓಕೆ ಸೊ ಇವಾಗ ಹೌ ಇಸ್ ದ ಕಾನ್ಸಂಟ್ರೇಷನ್ ಆಫ್ ಹೈಡ್ರೋನಿಯಂ ಅಯೋನ್ಸ್ ಅಫೆಕ್ಟೆಡ್ ವೆನ್ ಅ ಸೊಲ್ಯೂಷನ್ ಆಫ್ ಎನ್ ಆಸಿಡ್ ಇಸ್ ಡೈಲ್ಯೂಟೆಡ್ ಸೊ ಡೈಲ್ಯೂಟೆಡ್ ಅಂದ್ರೆ ಈ ಸೊಲ್ಯೂಷನ್ ಯಾವ್ದು ಬರುತ್ತಂದ್ರೆ ನಾರ್ಮಲ್ ಆಗಿ ವಾಟರ್ ಬರುತ್ತೆ ಸೊ ಈ ಕೆಳಗಡೆ ಟೋಟಲ್ ಎಸ್ಟ್ ಅಮೌಂಟ್ ಇರುತ್ತೆ ಅದು ಸೊಲ್ಯೂಟ್ ಸ್ಮಾಲ್ ಅಮೌಂಟ್ ಸ್ಮಾಲ್ ನಂಬರ್ದಾಗ ಇರುತ್ತೆ ಈ ಸ್ಮಾಲ್ ನಂಬರ್ ಡಿವೈಡೆಡ್ ಬೈ ಹ್ಯೂಜ್ ನಂಬರ್ ಏನಾಗುತ್ತೆ ನಮ್ಗೆ ಲೆಸ್ ಸಿಗುತ್ತೆ ಅಗೇನ್ ಈ ಆನ್ಸರ್ ಏನ್ ಬರುತ್ತೆ ಅಂದ್ರೆ ಇಲ್ಲಿ ಡಿಕ್ರೀಸ್ ಆಗುತ್ತಾ ಓಕೆ ಸೊ ದ ಕಾನ್ಸಂಟ್ರೇಷನ್ ವಿಲ್ ಬಿ ಡಿಕ್ರೀಸ್ ದ ಕಾನ್ಸಂಟ್ರೇಷನ್ ಆಫ್ ಹೈಡ್ರೋಕ್ಸೈಡ್ ಅಯೋನ್ಸ್ ಅಫೆಕ್ಟೆಡ್ ವೆನ್ ಎಕ್ಸೆಸ್ ಬೇಸ್ ಇಸ್ ಡಿಸಾಲ್ಡ್ ಇನ್ ಅ ಸೊಲ್ಯೂಷನ್ ಸೋಡಿಯಂ ಹೈಡ್ರಾಕ್ಸೈಡ್ ಸೊ ಇವಾಗ ಇಲ್ಲಿ ಏನ್ ಮಾಡತ್ತಾರ ಹೈಡ್ರಾಕ್ಸೈಡ್ ಅಯೋನ್ಸ್ ಅಗೇನ್ ಏನ್ ಮಾಡತ್ತಾರ ಎಕ್ಸೆಸ್ ಬೇಸ್ ಇಸ್ ಡಿಸಾಲ್ವ್ ಇನ್ ಅ ಸೊಲ್ಯೂಷನ್ ಸೊಲ್ಯೂಷನ್ ದಾಗ ಏನ್ ಮಾಡತ್ತಾರ ಸೊಲ್ಯೂಟ್ ನ ಜಾಸ್ತಿ ಆ್ಯಡ್ ಮಾಡ ಸೊ ಸೊಲ್ಯೂಟ್ ಅಬೋ ಬರುತ್ತಾ ಸೊಲ್ಯೂಷನ್ ಕೆಳಗಡೆ ಬರುತ್ತೆ ಇದು ಇನ್ಕ್ರೀಸ್ ಆದಾಗ ಏನಾಗುತ್ತಾ ಇಲ್ಲಿ ಇವಾಗ ಈ ಟೋಟಲ್ ಇದನ್ನು ಏನಾಗುತ್ತಾ ಇನ್ಕ್ರೀಸ್ ಆಗುತ್ತೆ ಪರ್ಸಂಟೇಜ್ ಏನಾಗುತ್ತಾ ಇನ್ಕ್ರೀಸ್ ಆಗುತ್ತೆ ಸೊ ಇಲ್ಲಿ ಏನಾಗುತ್ತಾ ಡಿಕ್ರೀಸ್ ಆಗುತ್ತಾ ಇದರೊಳಗಡೆ ಏನಾಗುತ್ತಾ ಇನ್ಕ್ರೀಸ್ ಆಗುತ್ತೆ ಸೊ ಇದು ಯಾಕೆ ಡಿಕ್ರೀಸ್ ಆಗತ್ತೆ ಅಂದ್ರೆ ಬಿಕಾಸ್ ಕೆಳಗಡೆ ಏನಾಗತೈತಿ ಹೆಚ್ಚಿಗೆ ಆಗತ್ತೈತಿ ಸೊ ಒನ್ ಅಪಾಯಿಂಟ್ ಟೂ ದೊಡ್ದು ಅಥವಾ ಒನ್ ಅಪಾಯಿಂಟ್ ಫೋರ್ ದೊಡ್ದು ಸೊ ಒನ್ ಅಪಾಯಿಂಟ್ ಟೂ ದೊಡ್ದು ಓಕೆ ಹಾಫ್ ಆಗುತ್ತೆ ಇದು ಟ್ವೆಂಟಿ ಫೈವ್ ಆಗುತ್ತೆ ಲೈಕ್ ಜೀರೋ ಪಾಯಿಂಟ್ ಟೂ ಫೈವ್ ಆಗುತ್ತೆ ಸೊ ಇವಾಗ ಎಕ್ಸಸ್ ಬೇಸ್ ಅಂದ್ರೆ ಟೂ ಡಿವೈಡೆಡ್ ಬೈ ಟೂ ದೊಡ್ಡದಾಗುತ್ತೋ ಅಥವಾ ಇದರೊಳಗಡೆ ಒನ್ ಟೂ ಡಿವೈಡೆಡ್ ಬೈ ಫೋರ್ ದೊಡ್ಡ್ದಾಗುತ್ತೋ ಸೊ ಟ್ಯೂಟ್ ಅಗೇನು ಹಾಫ್ ಆಗುತ್ತಾ ಇದು ಒನ್ ಆಗುತ್ತೆ ಸೊ ಇದ್ರಾಗ ಏನಾಗುತ್ತೆ ಡಿಕ್ರೀಸ್ ಆಗುತ್ತೆ ಇದ್ರಾಗ ಇನ್ಕ್ರೀಸ್ ಆಗುತ್ತೆ ಓಕೆ ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಇಫ್ ಎನಿ ಒನ್ ಹ್ಯಾಸ್ ಎನಿ ಕೈಂಡ್ಸ್ ಆಫ್ ಡೌಟ್ ರಿಗಾರ್ಡಿಂಗ್ ದಿಸ್ ವಿಡಿಯೋ ಪ್ಲೀಸ್ ಲೆಟ್ ಮಿ ನೋ ಇನ್ ದ ಕಮೆಂಟ್ಸ್ ಥ್ಯಾಂಕ್ ಯು and please if anyone watching this video uh, please do subscribe the channel please please please